ವಿ.ಕೆ.ಫರ್ನಿಚರ್ ಅಂಡ್ ಎಲೆಕ್ಟ್ರಾನಿಕ್ಸ್ ಯಯ್ಯಾಡಿ, ಕಲ್ಲಾಪು, ತೊಕ್ಕೊಟ್ಟು, ವಾಮಂಜೂರು ಮತ್ತು ವಿಕೆ ಲಿವಿಂಗ್ ಕಾನ್ಸೆಪ್ಟ್ನ ಲೇಡಿ ಹಿಲ್ನಲ್ಲಿ ದೀಪಾವಳಿಯ ಪ್ರಯುಕ್ತ ವಿಕೆ ಉತ್ಸವ 2025 ನಡೀತಾ ಇದ್ದು, ಫರ್ನಿಚರ್ ಮತ್ತು ಎಲೆಕ್ಟ್ರಾನಿಕ್ಸ್ಗಳ ಮೇಲೆ ಶೇ 40ರವರೆಗೆ ದರ ಕಡಿತ ಲಭ್ಯ ಇದೆ. ಈ ಸಂದರ್ಭ ಗ್ರಾಹಕರಿಗೆ ಪ್ರತಿ ಶಾಪಿಂಗ್ ಮೇಲೆ ಶಾಪ್ ಅಂಡ್ ವಿನ್ ಕೂಪನ್ ಅನ್ನು ಕೊಡಲಾಗ್ತಾ ಇದ್ದು, ಇದರಲ್ಲಿ ವಿಜೇತರಿಗೆ ಆಕರ್ಷಕ ಬಹುಮಾನ ಕೂಡ ದೊರೆಯಲಿದೆ. ಬಂಪರ್ ಬಹುಮಾನವಾಗಿ ಮಹೀಂದ್ರ XUV 3XO car, ಮೊದಲ ಮತ್ತು ಎರಡನೇ ಬಹುಮಾನವಾಗಿ ಸುಜುಕಿ ಅವೆನಿಸ್ ಸ್ಕೂಟರ್, ಮೂರನೇ ಬಹುಮಾನವಾಗಿ ಚಿನ್ನದ ನೆಕ್ಲೆಸ್ ಹಾಗೂ ಇನ್ನು ಆರು ಅತ್ಯಾಕರ್ಷಕ ಬಹುಮಾನಗಳಾದ bedroom set, L corner sofa set, dining table, DD refrigerator, 43 ಇಂಚಿನ ಟಿವಿ, ಐದು ಗಿಫ್ಟ್ ವೋಚರ್ಸ್ ಗೆಲ್ಲುವ ಅಪೂರ್ವ ಅವಕಾಶ ಇದೆ. Platinum, gold, silver combo offer ಹಾಗೆಯೇ ವಿವಾಹ ಬಂಧನ ಇತ್ಯಾದಿ ಪ್ಯಾಕೇಜ್ಗಳು ಕೂಡ ಲಭ್ಯ ಇದೆ. ವ್ಯಾಪಕ ಶ್ರೇಣಿಯ ಪೀಠೋಪಕರಣಗಳು ಮತ್ತು ಎಲೆಕ್ಟ್ರಾನಿಕ್ಸ್ಗಳ ಮೇಲೆ ಶೇ 40ರವರೆಗೆ ವಿನಾಯಿತಿ ಇದ್ದು, bedroom set, dining set, TV unit, kitchen furniture, crockery unit, office furniture, electronics, ಗೃಹೋಪಯೋಗಿ ಉಪಕರಣಗಳು ಹಾಗೂ ಕಿಚನ್ ಅಪ್ಲಯನ್ಸಸ್ಗಳ ವ್ಯಾಪಕ ಶ್ರೇಣಿಗಳು ಆಕರ್ಷಕ ದರದಲ್ಲಿ ಲಭ್ಯ. ವಿವಿಧ ವಿನ್ಯಾಸದ ಸಮಕಾಲೀನ ಪೀಠೋಪಕರಣಗಳು, ಒಳಾಂಗಣದ ಸಾಂಪ್ರದಾಯಿಕ ಪೀಠೋಪಕರಣಗಳು, ಆಧುನಿಕ ಬೆಡ್ರೂಮ್ ಸೆಟ್, ವಾರ್ಡ್ರೋಬ್ಸ್, ಮಂಚಗಳು, ಡೈನಿಂಗ್ ಸೆಟ್ಗಳು, ಲಿವಿಂಗ್ ರೂಮಿನ ಸೋಫಾ ಸೆಟ್ಸ್, ಸ್ಟಡಿ ಟೇಬಲ್ಗಳು, ಮಾಡ್ಯುಲರ್ ಕಿಚನ್ಗಳು, ಶ್ರೇಷ್ಠ ಗುಣಮಟ್ಟದ ಕಚೇರಿ ಪೀಠೋಪಕರಣಗಳು, ಕಸ್ಟಮೈಸ್ಡ್ ಮತ್ತು ರೆಡಿಮೇಡ್ ದೀರ್ಘ ಬಾಳಿಕೆ ಬರುವ ಗ್ರಾಹಕ ವಸ್ತುಗಳು ಯೋಗ್ಯ ದರಕ್ಕೆ ಲಭ್ಯ ಇದೆ. ಬ್ರಾಂಡೆಡ್ ಉತ್ಪನ್ನಗಳಾದ ಸ್ಪೇಸ್ ವುಡ್ ಬೆಡ್ರೂಮ್ ಸೆಟ್ ಮತ್ತು ಫರ್ನಿಚರ್. ವಿಕೆ ಫರ್ನಿಚರ್ ಸೋಫಾ ತಯಾರಿಕೆಯಲ್ಲಿ ಪ್ರಸಿದ್ಧ ಬ್ರ್ಯಾಂಡ್ ಕೂಡ ಆಗಿದೆ. ಎಕ್ಸ್ಕ್ಲೂಸಿವ್ ಡ್ಯೂರೋಫ್ಲೆಕ್ಸ್ ಮ್ಯಾಟ್ರೆಸ್ ಮಳಿಗೆಯು ಇದಾಗಿದ್ದು, ಕಾರ್ಲನ್ ಮತ್ತು ಇನ್ನಿತರ ಮ್ಯಾಟ್ರೆಸ್ಗಳು ಕೂಡ ಇಲ್ಲಿ ಸಿಗುತ್ತೆ. ಬಜಾಜ್ ಫೈನಾನ್ಸ್ ಮತ್ತು ಎಚ್ಡಿಎಫ್ಸಿ, ಎಚ್ಡಿಬಿ ಮತ್ತು ಐಡಿಎಫ್ಸಿ ಫೈನಾನ್ಸ್ ಸಹಾಯದಿಂದ ಯಾವುದೇ ನಗದು ಹಣ ಪಾವತಿಸದೆ ಸುಲಭದ ಮಾಸಿಕ ಕಂತುಗಳಲ್ಲಿ ನೆಚ್ಚಿನ ಸಾಮಗ್ರಿಗಳನ್ನು ಖರೀದಿಸಲು ಅವಕಾಶವನ್ನು ಕೂಡ ಕಲ್ಪಿಸ್ತಾ ಇದೆ. ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಎಲೆಕ್ಟ್ರಾನಿಕ್ಸ್ ಕಂಪನಿಗಳ ಗೃಹೋಪಯೋಗಿ ಎಲೆಕ್ಟ್ರಾನಿಕ್ಸ್ ಸಾಮಗ್ರಿಗಳು, ಮೊಬೈಲ್ಗಳು, ಲ್ಯಾಪ್ಟಾಪ್, ಕಂಪ್ಯೂಟರ್ ಕೂಡ ಲಭ್ಯ ಇದೆ.